ಮುಂಬೈನ ಪ್ರಸಿದ್ಧ ಗಣೇಶ ಸಂಘವಾದ ಜಿಎಸ್ಬಿ ಸೇವಾ ಮಂಡಲ ಈ ವರ್ಷ ತನ್ನ 5 ದಿನಗಳ ಗಣಪತಿ ಆಚರಣೆಗಾಗಿ 474.46 ಕೋಟಿಗಳ ವಿಮೆ ಮಾಡಿದೆ. ಕಳೆದ ವರ್ಷ ಇದೇ ಮಂಡಲವು 400.58 ಕೋಟಿ ವಿಮೆ ಹೊಂದಿತ್ತು. ಈ ಬಾರಿ ಬರೋಬ್ಬರಿ 474.46 ಕೋಟಿ ರೂಪಾಯಿ ವಿಮೆ ಮಾಡಿಸಿ ತನ್ನ ಹಳೆಯ ದಾಖಲೆಯನ್ನೇ ಬ್ರೇಕ್ ಮಾಡಿದೆ. 5 ದಿನ ಅಂದ್ರೆ ಆಗಸ್ಟ್ 27ರಿಂದ 31ರವರೆಗೆ ನಡೆಯಲಿರುವ ಗಣೇಶೋತ್ಸವದ ಮೇಲೆ ಬರೋಬ್ಬರಿ 474.46 ಕೋಟಿ ರೂಪಾಯಿ ಇನ್ಶೂರೆನ್ಸ್ ಮಾಡುವ ಮೂಲಕ ಈ ಮಂಡಳಿ ದೇಶಾದ್ಯಂತ ಸದ್ದು ಮಾಡಿದೆ. ಈ ಬಾರಿ ಗಣೇಶ ಮೂರ್ತಿಗೆ 69 ಕೆಜಿಗೂ ಹೆಚ್ಚು ಚಿನ್ನಾಭರಣಗಳು, 336 ಕೆಜಿಗೂ ಹೆಚ್ಚು ಬೆಳ್ಳಿ ಮತ್ತು ಭಕ್ತರು ದಾನ ಮಾಡಿದ ಇತರೆ ಅಮೂಲ್ಯ ವಸ್ತುಗಳಿಂದ ಅಲಂಕರಿಸಲಾಗಿದೆ. ಅಲ್ಲದೆ ಒಟ್ಟು ವಿಮೆಯಲ್ಲಿ 67.03 ಕೋಟಿ ರೂಪಾಯಿಗಳನ್ನ ಚಿನ್ನ, ಬೆಳ್ಳಿ ಮತ್ತು ಇತರ ಆಭರಣಗಳಿಗೆ ಮೀಸಲಿಡಲಾಗಿದೆ ಎಂದು ಜಿಎಸ್ಬಿ ಸೇವಾ ಮಂಡಲದ ಅಧ್ಯಕ್ಷರು ತಿಳಿಸಿದ್ದಾರೆ. ದೇಶದ ಅತ್ಯಂತ ಶ್ರೀಮಂತ ಗಣೇಶ ಮಂಡಲ ಎಂದು ಹೇಳಿಕೊಳ್ಳುವ ಈ ಮಂಡಲವು ಈ ಬಾರಿ ತನ್ನ 71ನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸಲಿದೆ.